ಇವತ್ತು ಶನಿವಾರದ ವೋಟಿಂಗ್ ರಿಸಲ್ಟಲ್ಲಿ ಭಾರಿ ಬದಲಾವಣೆ. ಅತಿ ಹೆಚ್ಚು ವೋಟ್ ಯಾರಿಗೆ ಬಂದಿದೆ ಗೊತ್ತಾ? ಹೇ ಹಾಯ್ ಹಲೋ ನಮಸ್ಕಾರ Karnataka, welcome back to our new video. So ನಿಮಗೆಲ್ಲ ಗೊತ್ತಿದ್ದಾಗೆ ನಿನ್ನೆ ನಾಮಿನೇಷನ್ ಪ್ರಕ್ರಿಯೆ ಮುಗಿದಿದೆ. ಸೊ ನಿನ್ನೆ ಶುಕ್ರವಾರ ರಾತ್ರಿ 11 ಗಂಟೆಯಿಂದ ವೋಟಿಂಗ್ ಲೈನ್ ಓಪನ್ ಆಗಿದೆ. ಸೊ ಇವತ್ತು ಬೆಳಗಿನವರೆಗೂ ಯಾರಿಗೆ ಅತಿ ಹೆಚ್ಚು ವೋಟ್ ಬಂದಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಹಾಗೆ ಯಾರಿಗೆ ಕಮ್ಮಿ ಬಂದಿದೆ ಅಂತ ಕೂಡ ಈ ವಿಡಿಯೋದಲ್ಲಿ ನೋಡೋಣ. ಸೊ ನೀವು ಇನ್ನೂವರೆಗೂ ವಿಡಿಯೋನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಾರ ನಾಮಿನೇಷನ್ ಪ್ರಕ್ರಿಯೆ ಯಾವ ಥರ ಆಗಿದೆ ಅಂದರೆ, ಜಂಟಿ ಟೀಮಲ್ಲಿ ಯಾರಿರ್ತಾರೆ ಅವರಿಬ್ಬರು ಕೂಡ ನಾಮಿನೇಟ್ ಆಗಿರ್ತಾರೆ. ಅಂದರೆ ಎಕ್ಸಾಂಪಲ್ ಈಗ 3 ಜನ ಜಂಟಿ ಟೀಮ್ ಅವರ ನಾಮಿನೇಟ್ ಆಗಿದ್ದಾರೆ, ಇನ್ನು 2 ಜನ ಒಂಟಿ ಟೀಮ್ ಅವರಾಗಿದ್ದಾರೆ. ಸೊ ಜಂಟಿ ಟೀಮ್ ಅವರು ಯಾರ್ಯಾರು ಜೋಡಿ ಆಗಿದೆ ಅಂತ ನೋಡೋದಾದರೆ ಅಮಿತ್ ಕರಿಬಸಯ್ಯ, ಕಾವ್ಯ ಗಿಲ್ಲಿ, ಅಭಿಷೇಕ್ ಅಶ್ವಿನಿ. ಸೊ ಇವರು 3 ಜಂಟಿ ಟೀಮ್ಗಳು ನಾಮಿನೇಟ್ ಆಗಿದೆ ಅಂತ ಹೇಳ್ಬೋದು. ಇನ್ನು ಒಂಟಿ ಟೀಮಲ್ಲಿ ನಾಮಿನೇಟ್ ಆಗಿರೋದು ಮಲ್ಲಮ್ಮ ಹಾಗೆ ಧನುಷ್ ಅವರು. ಸೊ ಇವಿಷ್ಟು ಜನರಲ್ಲಿ ಅತಿ ಹೆಚ್ಚು ವೋಟ್ ಯಾರಿಗೆ ಬಂದಿದೆ ಅಂತ ನೋಡೋದಾದರೆ, ಸೊ ನಿಮಗೆಲ್ಲ ಗೊತ್ತೇ ಇರುತ್ತೆ, ಕಾವ್ಯ ಮತ್ತು ಗಿಲ್ಲಿ ಅವರು ಮೊದಲನೇ ಸ್ಥಾನದಲ್ಲಿದ್ದಾರೆ ಅಂತಲೇ ಹೇಳ್ಬೋದು. ಸೊ ವೋಟಿಂಗ್ ರಿಸಲ್ಟಲ್ಲಿ ಇವತ್ತಿನ ಶನಿವಾರದ ವೋಟಿಂಗ್ ರಿಸಲ್ಟಲ್ಲಿ ಬೆಳಗಿನವರೆಗೂ ಕಾವ್ಯ ಮತ್ತು ಗಿಲ್ಲಿ ಅವರು ಟಾಪಲ್ಲಿದ್ದಾರೆ. ಸೊ ಇನ್ನು ಎರಡನೇ ಸ್ಥಾನ ನೀವೆಲ್ಲ ಮಲ್ಲಮ್ಮ ಇರ್ತಾರೆ ಅಂದ್ಕೊಂಡಿರ್ಬೋದು. ಸೊ ಅದು ತಪ್ಪು ಅಂತಲೇ ಹೇಳ್ತೀನಿ ನಾನು. ಎರಡನೇ ಸ್ಥಾನದಲ್ಲಿರೋದು ಧನುಷ್ ಗೌಡ ಅವರು. ಧನುಷ್ ಗೌಡ ಅವ್ರಿಗೂ ಕೂಡ ಹೆವಿ ಫ್ಯಾನ್ ಬೇಸ್ ಇದೆ, ಯಾಕಂದರೆ ಅವರು ಆಲ್ರೆಡಿ ಒಂದು ಸರ್ತಿ ಮಿನಿ ಸೀಸನ್ ಬಿಗ್ ಬಾಸ್ಗೆ ಬಂದು ಹೋಗಿದ್ದಾರೆ. ಇನ್ನು ಮೂರನೇ ಸ್ಥಾನ ಯಾರಂತ ನೋಡೋದಾದರೆ ಅದೆಲ್ಲ ನಿಮಗೆ ಗೊತ್ತೇ ಇರುತ್ತೆ, ಮಲ್ಲಮ್ಮ ಅವ್ರಿಗೆ. ಸೊ ಇವತ್ತು ಶನಿವಾರದ ವೋಟಿಂಗ್ ರಿಸಲ್ಟಲ್ಲಿ ಬೆಳಗಿನವರೆಗೂ ಅತಿ ಹೆಚ್ಚು ವೋಟ್ ಬಂದಿರೋದರಲ್ಲಿ ಮೂರನೇ ಸ್ಥಾನದಲ್ಲಿರೋದು ಮಲ್ಲಮ್ಮ ಅವರು. ಸೊ ನಾಲ್ಕನೇ ಸ್ಥಾನ ನಿಮಗೆಲ್ಲ ಕನ್ಫ್ಯೂಷನ್ ಇರುತ್ತೆ. ಸೊ ಹೌದು, ಈ ಎರಡು ಜೋಡಿಗಳೇನಿದೆ ಇವು ಅಷ್ಟು ಆ್ಯಕ್ಟಿವ್ ಇಲ್ಲ, ನಿಮಗೆಲ್ಲ ನೋಡೇ ಇರ್ತೀರ. ಸೊ ಇವರಲ್ಲಿ ಅತಿ ಹೆಚ್ಚು ವೋಟ್ ಯಾರಿಗೆ ಬಂದಿದೆ ಅಂತ ನೋಡೋದಾದರೆ ಅಮಿತ್ ಹಾಗೆ ಕರಿಬಸಯ್ಯ ಅವರು ನಾಲ್ಕನೇ ಸ್ಥಾನದಲ್ಲಿದ್ದಾರೆ. ಇನ್ನು ಲಾಸ್ಟಲ್ಲಿ ಉಳಿದಿರೋದು ಯಾರಂದರೆ ಅದು ಅಭಿ ಮತ್ತು ಅಶ್ವಿನಿ ಅವರು. ಇವರಿಬ್ಬರು ಬಿಗ್ ಬಾಸ್ ಮನೆಯಲ್ಲಿ ಅಷ್ಟೇ ಆ್ಯಕ್ಟಿವ್ ಇಲ್ಲ ಅಂತಲೇ ಹೇಳ್ಬೋದು. ಅಭಿ ಅವರಂತೂ ಏನೂ ಆ್ಯಕ್ಟಿವ್ ಇಲ್ಲ, ಬರೀ ಅವರಿಬ್ಬರೇ ಇರ್ತಾರೆ ಆ ರೀತಿ ನೀವು ನೋಡಿದರೆ. ಸೊ ಒಂದು ಸೀಸನ್ಲಿ ಸ್ನೇಹಿತವರಿದ್ದರು ನಿಮ್ಗೆ ನೆನಪಿರ್ಬೋದು, ಸೇಮ್ ಅದೇ ರೀತಿ ಇದ್ದಾರೆ. ಸೊ ಕರಿಬಸಯ್ಯ ಹಾಗೆ ಅಮಿತ್ ಅವರು ಮುಂದೆ ಆ್ಯಕ್ಟಿವ್ ಆಗ್ಬೋದು ನನಗನ್ಸೋ ಪ್ರಕಾರ. ನಿಮಗೇನು ಅನಿಸುತ್ತೆ, ಈ ವಾರ ಯಾರು ನಾಮಿನೇಟ್ ಆಗ್ತಾರೆ? ಸೊ ನಾಮಿನೇಷನ್ ಪ್ರಕ್ರಿಯೆ ಈ ವಾರ ಆಗಲ್ಲ ಅನಿಸುತ್ತೆ ನನಗನ್ಸೋ ಪ್ರಕಾರ. ಸೊ ನೀವು ಯಾರಿಗೆ ಸಪೋರ್ಟ್ ಮಾಡ್ತಿದ್ದಾರೆ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಮಿಸ್ ಮಾಡದೆ ಕಮೆಂಟ್ ಮಾಡಿ, ಹಾಗೆ ವಿಡಿಯೋನ ಲೈಕ್.